ಒಂದು ಷರತ್ತ ಮೇಲೆ ನನ್ನ ಭಾಷಣವನ್ನು ಪ್ರಾರಂಭಿಸ್ತಾ ಇದ್ದೀನಿ ಹಿರಿಯರ ಒಂದು ಮಾರ್ಗದರ್ಶನ ಅಂತ ಹೇಳಿದ್ರೆ ಆದಷ್ಟು ಕಡಿಮೆ ಮಾಡಬೇಕು ನಿಮ್ಮ ಭಾಷಣದಲ್ಲಿ ಅಂತ ಯಾಕಂತ ಹೇಳಿದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಶುರು ಹಚ್ಕೊಂಡ್ರೆ ಎಲ್ಲಿ ನಿಲ್ಸಕ್ಕೆ ಆಗಲ್ಲ ಕೆಲವೊಂದು ಓದ್ತಾ ಇರ್ತವೆ ಅವಾಗ ಚಲಿದೆ ಅಂತ ಅವರು ಎಚ್ಚರಿಸ್ತಾರೆ ನಿಜವಾಗ್ಲು ಕನ್ನಡ ರಕ್ಷಣಾ ವೇದಿಕೆ ಗೌಡ್ರ ಬೇಡ ಇಡೀ ರಾಜ್ಯದಲ್ಲಿ ತುಂಬಾ ಹೆಮ್ಮರವಾಗಿ ಒಂದು ಬಣ ಅಂತ ಬಣದಲ್ಲಿ ಶ್ರೀ ಹುಸೇನ್ ಅವರು ಇವತ್ತು ಗಡಿನಾಡಲ್ಲಿ ಮೂರಲ ಬಾಗಿಲು ಮುಳುಬಾಗಿಲು ಶತಕವಾಟಪುರಿ ಭಾಸ್ಕರ ಕ್ಷೇತ್ರ ದೇವಾಲಯಗಳ ಭೂಮಿ ಪುಣ್ಯಭೂಮಿ ಯಾಗಭೂಮಿ ಯಜ್ಞ ಭೂಮಿ ತ್ಯಾಗ ಭೂಮಿ ತಪೋಭೂಮಿ ವಿಶೇಷವಾಗಿ ಇಲ್ಲಿ ನಾನು ಕೇವಲ ಕನ್ನಡವನ್ನೇ ಸರ್ವಸ್ವ ಅಂತ ತಿಳ್ಕೊಂಡು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಜಾತಿ ಧರ್ಮಗಳು ಇವತ್ತು ಎಲ್ಲ ಕಡೆನೂ ತನ್ನದಾದಂತಹ ಒಂದು ಅಸ್ತಿತ್ವವನ್ನು ಬೆಳೆಸಿಕೊಂಡು ಇವತ್ತು ಎಲ್ಲ ಎಲ್ಲ ಕಡೆ ಯುದ್ಧ ಶುರುವಾಗಿದೆ ಮತೀಯ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಟ್ಟಷ್ಟು ಯುದ್ಧಗಳು ಜಾಸ್ತಿ ಮನುಷ್ಯ ಶಾಂತ ರೀತಿಯಲ್ಲಿ ಬದುಕಿ ಬಾಳೆ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟಾಗ ಮಾತ್ರ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಬರ್ಕೋಕ್ ಸಾಧ್ಯ ಆಗ್ತದೆ ಧರ್ಮ ನಮ್ಮ ಮನೆಯಲ್ಲಿ ಜಾತಿ ಪೂರ್ತಿ ಬಿಡಬೇಕಾಗ್ತದೆ ಒಂದಷ್ಟು ಧರ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂತ ಒಂದು ಸಮಾಜ ಆ ಧರ್ಮವನ್ನ ಮನೆಯಲ್ಲಿ ಸಂಪೂರ್ಣವಾಗಿ ಆಚರಣೆ ಮಾಡೋಣ ಬೀದಿಯಲ್ಲಿ ಧರ್ಮವನ್ನು ತರೋದು ಬೇಡ ಎಲ್ಲರಿಗೂ ಒಂದೇ ಮಾತೆ ಎಲ್ಲ ಧರ್ಮಗಳು ಧರ್ಮ ನಮ್ಮ ಮನೆಯಲ್ಲಿರಲಿ ಮಾನವೀಯತೆ ಬೀದಿಯಲ್ಲಿರಲಿ ಅನ್ನೋ ಒಂದು ಶ್ಲೋಕದೊಂದಿಗೆ ಕನ್ನಡ ರಕ್ಷಣಾ ವೇದಿಕೆಯನ್ನ ಯಾವುದೇ ತಾರತಮ್ಯಲ್ಲಿದ್ದೀರ ಸಂಪೂರ್ಣವಾಗಿ ಎಲ್ಲರನ್ನಗೂ ಸಹಬಾಳ್ವೆಯೊಂದಿಗೆ ಯಾವುದೇ ಜಾತಿ ಧರ್ಮ ಮತ ಅನ್ನೋದು ಮುಂದಿಟ್ಟುಕೊಳ್ಳದಿರ ಎಲ್ಲರನ್ನೂ ಕೂಡ ಸ್ನೇಹ ಬಾಳ್ವೆಯನ್ನು ಹೊಂದಿರತಕ್ಕಂಥ ಅವಸ್ಥೆ ಅವರು ಕೇವಲ ಇಂತ ಒಂದು ಸಮಾರಂಭಗಳಿಗೆ ಇದು ಸೀಮಿತ ಅಲ್ಲ ಇದು ಕಾರ್ಯರೂಪದಲ್ಲಿ ನಾನು ಮಾಡಿ ತೋರಿಸ್ಬೇಕಂತ ಹೇಳಿ ಅನೇಕ ಹೋರಾಟಗಳನ್ನ ಏನು ಈ ತಾಲೂಕಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ವಿರುಪಾಕ್ಷಿ ಹೋಗುವಂತ ರಸ್ತೆಯಲ್ಲಿ ಸೋಮೇಶ್ವರ ಕೇರಳ ಏನು ಇವತ್ತು ನಾವು ಏನು ಕೋಡಿರುವಂತ ಇದೆ ಇವತ್ತು ಅಷ್ಟು ವೈಭವವಾಗಿ ಅದು ನಮ್ಮ ಕಾರಣಸೇನ್ ಯಾಕಂತ ಹೇಳಿದ್ರು ಅದೊಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆ ಇಡೀ ತಾಲೂಕಿನಲ್ಲಿ ಅಲ್ಲಿ ಹೋಗಿ ಬಂದಂತವರು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಕಡೆ ಅದು ಒ ವ್ಯವಸ್ಥಿತವಾಗಿ ಹೇಳಿ ನಾಗೇಶ್ ಅವರ ಕಾಲದಲ್ಲಿ ಸುಮಾರು ಅದಕ್ಕೆ ಬೆಲೆ ಕಟ್ಟಲಾಗದಂತ ಒಂದು ಕೆಲಸವನ್ನು ಮಾಡಿಕೊಟ್ಟಂತ ಕೀರ್ತಿ ನಮ್ಮ ಹುಷಿಯರ್ ಸೇರ್ತಕ್ಕಂಥದ್ದು ಮತ್ತು ಅವರ ಬಣ ಅವ್ರ ಮಿತ್ರರು ಎಲ್ರಿಗೂ ಸೇರ್ತಕ್ಕಂಥದ್ದು ಇವತ್ತು ಕನ್ನಡ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಮೊನ್ನೆ ತಾನೆ ಮೈಸೂರಿನಲ್ಲಿ ನಾಡ ಹಬ್ಬ ದಸರಾವನ್ನು ಉದ್ಘಾಟನೆ ಮಾಡಿದಂತ ತಾಯಿ ಭಾನು ಮುಸ್ತಾಕ್ರ ಅವರು ಕನ್ನಡದಲ್ಲಿ ಎಂತ ಒಂದು ಸರ್ವಶ್ರೇಷ್ಠವಾದಂತಹ ಒಂದು ಕಾದಂಬರಿ ಸಾಹಿತ್ಯವನ್ನು ಬರೆದು ಇಡೀ ವಿಶ್ವವನ್ನು ಮೆಚ್ಚುವಂತಹ ಒಂದು ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡ್ರು ಅವರು ಆ ಒಂದು ಉದ್ಘಾಟನೆಗೆ ಹೋಗೋ ಕಾಲಕ್ಕೆ ಮೊದಲು ಏನೇನೋ ಸಮಸ್ಯೆಗಳು ಮಾತಾಡ್ತೇವೆ ಮಾತಾಡಿದ್ದು ನಾವು ಏನೇನೋ ಅವ್ರ ಬಾಯಿ ಬಂದೋ ಮಾತಾಡಿದಿವಿ ಆದ್ರೆ ಆ ತಾಯಿ ಉದ್ಘಾಟನೆ ಮಾಡೋ ಕಾಲಕ್ಕೆ ಸಂಪೂರ್ಣ ಎಲ್ಲ ವಿವಾದಕ್ಕೂ ತೆರೆ ಎಲ್ಲ ಲಾಕ್ ಆಗೋಯ್ತು ಯಾಕಂತ ಹೇಳಿದ್ರೆ ಆ ತಾಯಿ ಉದ್ಘಾಟನೆ ಮಾಡಿದ ವಿಧಾನ ಆ ರೀತಿ ಇತ್ತು ತಾಯಿಯ ಮನಸ್ಸು ನಿಜವಾಗ್ಲೂ ತಾಯಿ ಕನ್ನಡಾಂಬೆ ನಾಯ್ ತಾಯಿಯಲ್ಲಿ ನೋಡಿದಂತ ಆಯ್ತು ನಮ್ಗೆ ಅಂತ ಮನಸ್ಸುಗಳನ್ನು ಬೆಳೆಸ್ಕೋಬೇಕು ನಾವು ಸಮಾಜದಲ್ಲಿ ಕಲ್ಮಶವನ್ನ ಏನೋ ಕ್ರೌರ್ಯವನ್ನ ಹಿಂಸೆಯನ್ನ ಬೆಳೆಸ್ಕೊಳ್ಳೋದ್ರಿಂದ ಆ ಸಮಾಜ ಸರ್ವನಾಶವಾಗಲಿದೆ ಪ್ರೀತಿಸ್ತಕ್ಕಂಥದ್ದು ಸೇವೆ ಮಾಡತಕ್ಕಂಥದ್ದು ತ್ಯಾಗ ಮಾಡತಕ್ಕಂಥದ್ದು ಏನೋ ಸಹಾಯ ಮಾಡತಕ್ಕಂಥ ಮನಸ್ಸುಗಳನ್ನು ಬೆಳೆಸಿಕೊಂಡಾಗ ಆ ಸಮಾಜಕ್ಕೆ ಶಾಶ್ವತವಾದಂತಹ ಒಂದು ಜೀವ ಇರ್ತದೆ ಅಂತ ಒಂದು ಕಾಲಘಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಗೌರವ ಪೂರ್ವಕವಾಗಿ ಸುಮಾರು ಜನರನ್ನ ಸೇರ್ಪಡೆ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿಸಿ ಜಾತಿ ತಾರತಮ್ಯ ಮತ ತಾರತಮ್ಯ ಯಾವ್ಯಾವ ಇಲ್ಲದಿರ ಸನ್ಮಾನ್ಯ ನಮ್ಮ ಸಿ ಗೋಪಾಲಣ್ಣ ಗೋಪಾಲಣ್ಣವರ ವೇದಿಕೆಯಲ್ಲಿ ಅವರು ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು ಪಾಲ್ಗೊಂಡಿರ್ತಕ್ಕಂಥದ್ದು ಈ ತಾಲೂಕಿನಲ್ಲಿ ಶಾಸಕರಾಗಿ ಅವರು ನೋಡ್ಬೇಕಾಗಿತ್ತು ಈ ತಾಲೂಕಿನಲ್ಲಿ ಶಾಸಕರನ್ನಾಗ ಅವ್ರು ನೋಡ್ಬೇಕಾಗಿದ್ದಂತ ಕಾಲ ಮುಂದಿನ ದಿನಗಳಲ್ಲಿ ಪರಮಾತ್ಮ ಅವಕಾಶ ಕೊಡ್ತಾರೆ ಅಂತ ಎದುರು ನೋಡ್ತಾ ಇದೀವಿ ಅಂತ ವ್ಯಕ್ತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದನ್ನ ತುಂಬಾ ಹೆಮ್ಮೆಯಿಂದ ನಾನು ಅವ್ರನ್ನ ಗೌರವಪೂರ್ವಕವಾಗಿ ಸ್ವಾಗಿಸ್ತೀನಿ ಅದೇ ರೀತಿಯಾಗಿ ಇನ್ನೊಬ್ರು ಮಿತ್ರರು ನಯಾಜ್ ಬಾಯ್ ನಯಾಜ್ ಬಾಯ್ ಅವರು ಒಳ್ಳೆ ಸಹೃದಿ ಒಳ್ಳೆ ಸ್ನೇಹಮಯ ಜೀವಿ ಒಳ್ಳೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ವೇದಿಕೆ ದಲ್ಲಿ ಇರ್ತಕ್ಕಂಥವನ್ನ ತುಂಬಾ ಗೌರವಪೂರ್ವಕವಾಗಿ ಸ್ವಾಗ್ತೀನಿ ನಮ್ಮ ಉದ್ಯಮಿ ವ್ಯಾಪಾರಸ್ಥ ಚಲಪತಿ ಅಲ್ಲ ಮಂಜಣ್ಣವರು ಒಳ್ಳೆ ಉದ್ಯಮಿ ವ್ಯಾಪಾರಸ್ಥರು ಅವರು ಕೂಡ ಈ ಕನ್ನಡ ಅದಕ್ಕೆ ಕಟ್ಟಲಿಕ್ಕೆ ತುಂಬಾ ಶತ ತಮ್ಮ ಮನ ಧನವನ್ನ ಸಂಪೂರ್ಣವಾಗಿ ಖರ್ಚು ಮಾಡಿ ಅವರು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಲಿ ಕಾರಣಕರ್ತರಾಗಿದ್ದಾರೆ ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಮಿತ್ರರು ಶ್ರೀತಾ ಎಲ್ರು ಬಾಳಿದ್ದು ಹೆಸರು ಹೇಳೋದು ಸ್ವಲ್ಪ ಕಷ್ಟ ಆದ್ರೂ ಕೂಡ ಹುಸೇನ್ರವರು ಸುಮಾರು ಹಿರಿಯರನ್ನು ಇವತ್ತು ಇಲ್ಲಿ ಗೌರವಿಸಿ ಕನ್ನಡ ಲಕ್ಷಣ ವೇದಿಕೆಯನ್ನ ತುಂಬಾ ಶಕ್ತಿಯುತವಾಗಿ ಮುಳಗಾವ ತಾಲೂಕಲ್ಲಿ ಕಟ್ಟಬೇಕು ತಾಯಿ ಕನ್ನಡಾಂಬೆ ಸದಾ ಇಲ್ಲಿ ಮೆರೀಬೇಕು ತಾಯಿಯನ್ನ ಸದಾ ನಾವೆಲ್ಲರೂ ಕೂಡ ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರ್ತಾರ ಯಾವುದೇ ತಾರ ತಮ್ಮಲ್ಲಿ ಮೆಲತ್ತೀರ ಎಲ್ಲರೂ ಕೂಡ ಬಂಧು ಬಾಂಧವರಂತೆ ಮೆರೆದು ತಾಯಿ ಕನ್ನಡಾಂಬೆಯ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ನವೆಂಬರ್ ಕಾರ್ಯಕ್ರಮಗಳು ತುಂಬಾ ವೈಭವವಾಗಿ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ ಅದಕ್ಕಾಗಿ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅನೇಕರನ್ನ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಿ ಕನ್ನಡದ ನಿಜವಾದ ಮನಸ್ಸುಗಳಿಲ್ಲವೆ ಏನು ಕನ್ನಡದ ನಿಜವಾದ ಸಮೃದ್ಧಿಗಳೇ ಅವನ್ನೆಲ್ಲ ಕೂಡ ಒಟ್ಟುಗೂಡಿಸಬೇಕು ಇಲ್ಲಿ ರಾಜಕೀಯ ತಾರತಮ್ಯ ಇಲ್ಲ ಇಲ್ಲಿ ಜಾತಿಯ ತಾರತಮ್ಯ ಇಲ್ಲ ಇಲ್ಲಿ ಯಾವುದೇ ಧರ್ಮದ ತಾರತಮ್ಯ ಬೇಡ ಇವೆಲ್ಲೂ ಕೂಡ ಬೆದುಗೊತ್ತಿ ತಾಯಿ ಕನ್ನಡ ಅಂಬೆಯ ಒಂದು ಮೇರು ಪರ್ವತ ತಾಯಿ ಇಲ್ಲಿ ಮುಖ್ಯ ತಾಯಿಯನ್ನು ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಆ ತಾಯಿ ಸೇವೆಯನ್ನು ಮಾಡಬೇಕು ಯಾವ ರೀತಿ ಅಂತ ಹೇಳಿದ್ರೆ ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡುವ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡುವ ಮುಖಾಂತರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮುಖಾಂತರ ಸಾವಿರಾರು ಸಮಸ್ಯೆಗಳು ಇವತ್ತು ತಾಲೂಕಿನಲ್ಲಿ ಕಾಡ್ತಾ ಇರಬಹುದು ಎಲ್ಲ ಸಮಸ್ಯೆಗಳು ಕೂಡ ಕನ್ನಡ ರಕ್ಷಣಾ ವೇದಿಕೆ ಮುಂದೆ ನಿಂತು ಆ ಸಮಸ್ಯೆಗಳಿಗೆ ಏನೋ ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಲಿದೆ ಅದು ಆ ಹೋರಾಟ ಶ್ರೀ ಹುಸೇನ್ ಅವರು ನಿರಂತರವಾಗಿ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಹುಸೇನ್ರವರಿಗೆ ನಮ್ಮೆಲ್ಲ ಸಂಪೂರ್ಣ ಸಹಕಾರ ಬೆಂಬಲ ಹೇಳಿ ನಾನು ತುಂಬಾ ಕಡಿಮೆ ಮಾತು ಅಂತ ಹೇಳಿರೋದ್ರಿಂದ ನನಗೆ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಅನೋ ಮಾಡಿಕೊಟ್ಟಂತ ವೇದಿಕೆಯಲ್ಲಿ ಎಲ್ಲ ಗಂಡರಿಗೂ ವಿಶೇಷವಾಗಿ ಹುಸೇನ್ಗಳ ಮಿತ್ರರು ಎಲ್ರಿಗೂ ಮತ್ತು ನಮ್ಮ ಸೈನಿಕ ಮಿತ್ರರು ಈಗಾಗಲೇ ಸನ್ಮಾನ ಮಾಡಿದ್ರು ಅವರಿಗೂ ಮೂರ್ತಿರೋರಿಗೂ ಮತ್ತು ವಿಶೇಷವಾಗಿ ಇವತ್ತು ಮಾಧ್ಯಮ ಯಾವುದೇ ರೀತಿಯ ಕೆಲಸ ಮಾಡ್ತಾಯಿದೆ ಅಂತ ಹೇಳಿದ್ರೆ ಸಮಾಜಕ್ಕೆ ಕಣ್ಣಾಗಿ ಸಮಾಜದ ಕಣ್ಣಾಗಿ ಕೆಲಸ ಮಾಡ್ತಾ ಇದೆ ಯಾವುದೇ ಮೂಲೆಯಲ್ಲಿ ಯಾವುದೇ ಸಮಸ್ಯೆಯನ್ನ ಎದ್ದು ತೋರಿಸಿ ಆ ಸಮಸ್ಯೆಗೆ ಕೂಡಲೇ ಪರಿಹಾರ ಸಿಗುವಂತಾಗಬೇಕು ಅಂತ ಮಾಧ್ಯಮವನ್ನು ಇವತ್ತು ನಾವು ಮುಳಿಬಾಗಲಲ್ಲಿ ನೋಡಬೇಕು ಅದು ಅಂತ ಮಾಧ್ಯಮ ಇವತ್ತು ಮುಳಿಬಾಗಲಲ್ಲಿ ಇದೆ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ ನಿನ್ನೆ ತರ ಕಾರ್ಯಕ್ರಮದಲ್ಲಿ ಪ್ರಿಂಟ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ಮಾಡ್ತಾ ಇದೀವಿ ಮೀಡಿಯಾದವರು ಕೂಡ ಅಷ್ಟೇ ಶಕ್ತಿಯುತವಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾರಂತ ಹೇಳಿ ನನ್ನ ನಾಲ್ಕು ಮಾತವನ್ನು ಮಾತಾಡ್ಲಿಕ್ಕೆ ನನಗೆ ಅನುವು ಎಲ್ಲರೂ ಕೂಡ ವಂದಿಸಿ ನಾನು ನಾಲ್ಕು ಮಾತವನ್ನು ಮುಗಿಸ್ತೀನಿ ಜೈ ಭಾರತ್ ಮಾತೆ ಜೈ ಕನ್ನಡ ಅಂಬೆ